ಎಷ್ಟು ಚೆನ್ನಾಗಿ ಮಾಡ್ತಿದ್ಯಾ, ಮನೆಗೆ ಬಂದ್ರೆ ಎಂಟು ವರ್ಷ ಬಂದ್ರೆ ಹಿಂಗೆ ಮಾಡುವಾಗ. ನಮ್ಮ ಜೊತೆಗೆ ಬನ್ನಿ, ಪಯಣ ಬಳಸುವ.
ಪಯಣ ಬಳಸ ಬನ್ರೋ.
ಅನ್ಲಾಕ್ ಮಾಡೋ, ಅನ್ಲಾಕ್ ಮಾಡೋ ಫಸ್ಟ್.
ನಾನು ಹೋಗ್ಬಿಡ್ತೀನಿ.
ಏಯ್, ಮನೇಲಿ ಹೆಣ್ಣು ನೋಡ್ತಾರೆ.
ಮನೆ ಮನೇಲಿ ಹೆಣ್ಣು ಮಾಡ್ತಾರೆ, ಇನ್ನು ಫ್ರೆಂಡ್ ಸೀಟ್ ಅಂತ ಆಟ ಆಡ್ತೀಯಲ್ಲ.
ಮಂಕ ಬಾಸು ನೀನು ಮಂಕ ಓ ಬಾಸುವೆ ಮಂಕ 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 ಓ ಬಾಸುವೆ. ಚಪ್ಪಲಿ ಬಿಡು, ಮಂಕಣಿ ದಿವಸ ಮಗಕ್ ನೀರಾಯ್ಕೋ.
ಯಾರಿದು ಹಿಂಗ್ ಬಂದ್ಬಿಡಲ್ಲ? ಏ ಇವ ಯಾರಲ್ಲ? ಏ ಯಾರ್ಯಾರು ಬರ್ತಾರೆ ಈ ಮನೆಗ? ಭಾಸ್ಕರ್ನ ಕದ್ರಿ ಕರ್ಕೊ ಹೋಯ್ತೀವಿ ಅಂತ ಮಲಗಿಸ್ಬಿಟ್ಟು ಎದ್ರೆ ಏರ್ಪೋರ್ಟ್ ಕರ್ಕೊಂಡ್ ಬಂದು ನಿಲ್ಸಿದೀವಿ.
ಈ ಲ್ಯಾಟ್ರೈಟ್ ಸ್ಟೋನ್ ಎಲ್ಲ ಹೆಂಗ್ ಫಾರ್ಮ್ ಆಗುತ್ತೆ?
ಹೆಂಗಿತ್ತು ಮಗ ವರ್ಣನೆ ಮಾಡೋ ಒಂಚೂರು.
ಸಾಕಾಗಿತ್ತು ಮಾತ್ರ.
ಐ ಸಾಕಲ್ಲ, ಒಳಗಡೆ ಏನನ್ನಿತ್ತು ಅಂತ ಹೇಳು.
ನೀನ್ ತಕ್ಕೊಡ್ತೀನಿ ಬಾರ.
ನೀ ಕೇಳಿದೆ ಫೋಟೋನ.
ಅಂಜನ್ ಡೈರೀಸ್ ನಾವು ಮತ್ತೊಂದು ವಿಡಿಯೋಗೆ ಸುಸ್ವಾಗತ
ಹಾಗೂ ವಂದನೆಗಳು. Welcome back to Anjan diaries. ಇವತ್ತು ಅಂಜನ್ welcome ಮಾಡೋಕ್ಕೆ ಅವರು ಹೊರಡ್ತಿದ್ದಾರೆ, ನಾವು welcome ಮಾಡ್ತಾ ಇದ್ದೀವಿ.
ಮಂತ್ರಾಲಯ ಟ್ರಿಪ್ ಆದಮೇಲೆ ಎಲ್ಲೂ ಹೋಗಿಲ್ಲ, ಆಫ್ಟರ್ ಲಾಂಗ್ ಟೈಮ್ ಅನ್ಕೋಬೇಕು. ಈಗ ಮಂಗಳೂರು ಟ್ರಿಪ್ ಹೋಗ್ತಾ ಇದ್ದೀವಿ.
ಮಂಗಳೂರು ಟ್ರಿಪ್ ಹೋಗ್ತಾ ಇದ್ದೀವಿ, ಎಲ್ಲಾನು ತೋರಿಸ್ತೀವಿ ಹೇಗೆ ಹೇಗೆ ಅಂತ. ಮಂಗಳೂರು ನೋಡಿರ್ತೀರ, ಮತ್ತೆ ಇನ್ನೊಮ್ಮೆ ತೋರಿಸ್ತೀವಿ.
ಈಗ ಸಮಯ ಎಷ್ಟಾಯ್ತೆ?
ಸಮಯ ಈಗ ನಾಲ್ಕೂವರೆ.
ನಾಲ್ಕೂವರೆ, ಮೂರುವರೆಗೆ ಹೋಗ್ಬೇಕಾಯ್ತು. ನಿಮ್ಮ ಅಂಜನಿಂದ ಲೇಟಾಗಿ ನಾವೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ ಅತ್ತೆ.
ಹಾಯ್ ಗಾಯ್ಸ್, ಎಲ್ರಿಗೂ ಅಂಜನ್ ಡೈರೀಸ್ ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಎಲ್ಲ ಸೇರಿ ಇವರು ಹೊಸ ಎಂಟ್ರಿ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ.
ನಾನೇನು ಗೊತ್ತಿಲ್ಲ
ಸೇಮ್ ಮಂತ್ರಾಲಯಕ್ಕೆ ಯಾರ್ಯಾರು ಹೋಗಿದ್ದೆ ಎಲ್ಲ
ಮಂತ್ರಾಲಯ, ನಮ್ಮ ನಮ್ಮ ಮಂತ್ರಾಲಯ ಹಂಗೆಲ್ಲ ಸೇರಿ ಮಂಗಳೂರಿಗೆ ಹೋಗುವಂತ ಪ್ಲಾನ್ ಮಾಡಿದೀವಿ.
ಬದಲು ನಮ್ಮ ಇವರು ಇವರು
ಇವ್ರಾಗ್ಲೇ ಹೇಳಿರ್ಬೋದು, ಮೂರುವರೆಗೆ ಹೋಗ್ಬೇಕಾಗಿತ್ತು, ನಾಲ್ಕು ಗಂಟೆಗೆ ಹೊರಟಿದ್ವಿ.
ಅದೆಲ್ಲ ಅವನಿಂದಾನೆ.
ಇವತ್ತು ಈಗ ಇನ್ನೂ ಬೆಳ್ಕರಿದೆ time.
Most of the time late.
ಎರಡು ಗಂಟೆಗೆ ಎದ್ದೇಳ್ಸಿ ಅಂದ್ರೆ
ನಾನೇ ನಾನೇ ಫಸ್ಟ್ ಸ್ಟಾರ್ಟಿಂಗ್ ಎದಳ್ಸೋದು, ಎಲ್ಲರೂ ಹೋಗ್ಬೇಕು ಅಂತ ನಾನೇ ಎದಳ್ಸೋದು. ಇವತ್ತು ಇವ್ರು ಎದ್ದವ್ರೆ ಅಂತ ಆಯ್ತು, ಇವತ್ತು ಲೇಟ್ ಮಾಡಿದೀನಿ.
ಒಪ್ಕೊಂಡ್ಬಿಡ್ಬೇಕು.
ಏನ್ ಗೊತ್ತಾ, ಮೂರು ಗಂಟೆಗೆ ಎದ್ಬಿಟ್ಟು ಮೂರುವರೆ ಗಂಟೆ ಮನೆಗೆ ಅದಾಗಿ ಮಿಸ್ ಆಗ್ಬಿಟ್ಟೈತೆ.
ಈಗ
ಮೂರುವರೆ ಗಂಟೆ.
ಈಗ ಅಂದವೇ ಸಕಲೇಶ್ಪುರ ಇದೀವಿ.
ಟೈಮ್ ಐದು ಗಂಟೆ
ಟೀ ಟೀ ಅಂಗಡಿ ಹತ್ರ ಇದೀವಿ. ಐದುವರೆ ಕಣೋ.
ಐದುವರೆ.
ಇದೇನೋ ವಚ್ಚಿ ಹಿಂಗಂತ ಇದೆಯಾ? ಎಷ್ಟು ಚೆನ್ನಾಗಿ ಮಾಡ್ತಿದ್ಯಾ, ಮನೆಗೆ ಬಂದ್ರೆ ಎಂಟು ವರ್ಷ ಬಂದ್ರೆ ಹಿಂಗೆ ಮಾಡುವಾಗ. ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಟೀ ಕೊಡ್ತಾ ನೋಡಿ.
ಕುಡಿಯಲಿ.
ಕುಡಿಯೋ ಸುಮ್ನೆ, ಏಯ್, ಕುಡಿಯಲೇ.
ಅಲ್ಲಿಂದ ಟೀ ಸಿಗ್ತಾರ ಟೀ ಸಿಗ್ತಾರ ಅನ್ಕೊಂಬಂದು ಒಳ್ಳೆ ಟೀ ಸಿಕ್ತು ನಿಮಗ.
ತಿಂತೀಯಾ?
ಟೇಸ್ಟೇ ಇಲ್ಲ.
ಏ ಬೇಕಾ?
ತಿಂತೀಯಾ? ಕಿಡಿಬೇಕು, ಸೀದಾ ಕಿಡಿಬೇಕು.
ಕೊಡೋದು ಕೊಡಲ್ವಾ?
ಕೊಡೋದು ಕೊಡಬೇಡ. ಬೆಟ್ಟ ಹೊಡಿತಾವ.
ರೋಡ್ ಹೆಂಗ್ ಮಾಡ್ತಾರ? ಬೆಟ್ಟ ಹೊಡಿದೆ ಮತ್ತೆ.
ರೋಡ್ ಇರೋದೇ ಸಾಕು, ಅಲ್ಲೆಲ್ಲ ಯಾಕೆ ಹೊಡಿತಾರೆ?
ನೋಡಲ್ಲಿ ಹೆಂಗ್ ಹೋಯ್ತು ಬೈಕ್. ಹೋದ್ರೆ ಹೆಂಗಪ್ಪ ಹೋಗೋದು? ಬೈಕ್ ಅವ್ನು ಲಾರಿ ಓಡಿಸ್ತಾರ ಅವನು. ಸೈಡ್ ಹೋಗ್ಬಿಟ್ಟು ಈ ಕಡೆಗೆ ಬಂದ.
ಏನು ಅವನಿಗೆ ಅವನೇ ಹೀರೋ ಆಗ್ಬಿಟ್ಟ. ರಾಕಿಂಗ್ ಸ್ಟಾರ್ ಎಷ್ಟು
ಸುಮ್ನೆ ಯಾಕೆ ಬೈಕ್?
ರಾಕಿಂಗ್ ಸ್ಟಾರ್ ಎಷ್ಟು ಅಲ್ಲ, ಎಲ್ಲ ಅವ್ರಿಗೆ ಅವ್ರು ರಾಕಿಂಗ್ ಸ್ಟಾರ್ ಎಷ್ಟು.
ಅವ್ರಿಗವ್ರು ಎಷ್ಟು?
ರಾಕಿಂಗ್ ಸ್ಟಾರ್ ಎಷ್ಟು ಬೇರೆ ಬೈಯಂಗಿಲ್ಲ, ವಿಡಿಯೋ ಮಾಡೋರು ಬೇರೆ, ಅಲ್ಲಿ ಬೇರೆ ಮಾಡ್ಕೊತಾರೆ.
ಎಷ್ಟು ಬೈದ ಮಗ ನೀನು.
ಯಪ್ಪ.
ನಾ- ನಾಳೆ ಗಂಟ ನೀನು ವಿಡಿಯೋ ಮಾಡೋದ.
ಬೇಡ ಯಪ್ಪ, ಬೇಡ, ಎಷ್ಟು ಶವಾಸೆ ಬೇಡ.
ಮುಂದ್ಗಡೆ ಸೀಟಲ್ಲಿ ಕುತ್ಕೋಬೇಕು ಅಂತ ನೋಡಿ ಹೆಂಗೆ ಹೋಗಿ ಕೂತವನ. ಹಾಂ, ಆಮೇಲೆ ದೇವಸ್ಥಾನ ನೋಡೋಕೆ ಇಳ್ದಿದ್ದೀವಿ, ಆ ಗ್ಯಾಪಲ್ಲಿ ಹೋಗಿ ಕೂತವನ. ಈ ದೇವಸ್ಥಾನ ಚೌಡೇಶ್ವರಿ ದೇವಾಲಯ. ಏನು ಕಾಣ್ತೈತೆ ನದಿ.
ಅಲ್ಲಿ ನೋಡಲ್ಲಿ ಪಾಗು. ಹೋಗ್ಬಿಟ್ರೆ ಪೀಕಿಗೆ ಒಂದು ವಾರ ಬರ್ತಾವ. ಬೆಳಗ್ಗೆ ಬೆಳಗ್ಗೆ ಚೌಡೇಶ್ವರಿ ದೇವಿ ಸನ್ನಿಧಿಲಿ ಏನು ಮಗ?
ಏನು?
ಆಶೀರ್ವಾದ ತಗೊಂಡು ಮುಂದೆ ಪಯಣ ಬಳಸ್ತಾ ಇದೀವಿ. ನಮ್ಮ ಜೊತೆಗೆ ಬನ್ನಿ, ಪಯಣ ಬಳಸುವ.
ಪಯಣ ಬಳಸ ಬನ್ರು.
ಒಂದು ಎರಡು ನಿಮಿಷ ದೇವಸ್ಥಾನಕ್ಕೆ ಹೋಗ್ಬರವಂತ ಹೋದ್ರೆ ಎಲ್ ಎಲ್ಲಾರು ನಿಲ್ಸಿ ಕಾರ್ ಕಾರ್ ಲಾಕ್ ಮಾಡ್ಕೊಂಡು ಹೋಗೋನೆ. ಹೇಗೆ ಇಂಥ ಜವಾಬ್ದಾರಿಯುತ ನಮ್ಗೆ ಒಂದು ವ್ಯಕ್ತಿ ಇದೆ ನಮ್ಮ ಗ್ರೂಪಲ್ಲಿ. ಹಾಂ, ಕಾರ್ ನೋಡ್ಕೊಳ್ಳ ಅಂದ್ರೆ ಕಾರ್ ಕೀ ಲಾಕ್ ಮಾಡ್ಕೊಂಡು ತಗೋ ಹೋಗೋಣ. ಹಾಂ, ರನ್ನಿಂಗಲ್ಲಿ ಗೊತ್ತಾನೆ ಎಷ್ಟು ಜವಾಬ್ದಾರಿನೋ. I front front ಮಾಡ್ದ ಅನ್ಲಾಕೆ ಮಾಡೋದಲ್ಲ ಅವನು. ಮಗ ಬಿಡ್ಕೊಟ್ಟಾ ಬಿಡ್ಕೊಟ್ಟಾ? ಅಯ್ಯ, ಹೊಟ್ಟೆ ತೊಳಸ್ತಾ.
ಆಯ್ತು, ನಾನೇ ಬಿಡ್ಕೊಡ್ತೀನಿ ಬಿಡಲ್ಲ, ಏನಾಯ್ತು ಆತನ? ಅನ್ಲಾಕ್ ಮಾಡು ಫಸ್ಟ್.
ತಗೊಳ್ತೀನಿ, ಹಿಂದೆ ಕೂತ್ಕೊಳ್ಳೋ.
ನಾನು ಹೋಗ್ಬಿಡ್ತೀನಿ. ತೆಗೀರ ಇದ್ನ. ಏಯ್,
ನಂತ ಎಲ್ಲ ಐತಕ್ಕಿ.
ತೆಗಿ, open ಮಾಡ್ರಿ,
ಹಿಂಗೆಲ್ಲ ಆಡ್ಬೇಡಿ. ಈ ದೊಡ್ಡ ದೊಡ್ಡ ದೊಡ್ಡರಂಗ್ ಬಿಹೇವ್ ಮಾಡಿ.
ಏಯ್, ಮನೇಲಿ ಹೆಣ್ಣು ನೋಡ್ತಾರೆ.
ಮನೆ ಮನೇಲಿ ಹೆಣ್ಣು ಮಾಡ್ತಾರೆ, ಇನ್ನು ಫ್ರಂಟ್ ಸೀಟ್ ಅಂತ ಆಟ ಆಡ್ತೀಯಲ್ಲ. ಹಾ? ನೀರ್ ದೋಸೆ ತಿಂತೀವಾ?
ಮಿನಿ ಕೂತ್ಕೊಳ್ರಿ ಆಯ್ತು.
ನಿದ್ದೆಗೆ ಹೋಗಿದ್ದಾರೆ.
ಇಲ್ಲ, ಅದು ಏನ್ ಗೊತ್ತಾಗುತ್ತೆ ಗೊತ್ತಿಲ್ಲ ಮಗ, ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಹೇಳ್ತಾರೆ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ.
ನಮ್ಮ ಮಿನಿಯವ್ರ ಮಂಗಳದೇ ಇಲ್ಲ.
ಹಾ, ಮಲ್ಕೊಳಲ್ಲ.
ಅವ್ನು ಓದ್ ಓದಿದ್ದೆಲ್ಲ ಮನ್ಕಂದಾನೆ ಅವನು.
ನಾನು ಓದ್ಬೇಕಾರೆ ಮಾತ್ರ ಮಲ್ಕೊಳಲ್ಲ.
ಲೈಬ್ರರಿ ಮನೆ ಕಳಂದ ಕಣ.
ಹೌದಾ?
ನನಗೆ ಹೇಳಿ ಅನು ಎದ್ದೊಳ್ಳ ವಿನ್ನೆ ಓದ್ ಕೇಳ ಅಂದ್ರೆ ಇಲ್ಲ.
ಏಯ್, ಏನ್ ಓದೇ ಇಲ್ಲ ಅನ್ನೋ ತರ ಆಡ್ತಾನೆ.
ಐ- ಐದ್ ನಿಮಿಷ.
ಹೊಡೆಯೋದೇ
ಐ- ಐದ್ ಮನೆ ಕಳದು.
ಮೂಡಲಿದ್ದಾರೆ, ಕಣ್ಣು ಮುಚ್ಚಿ ತೆರೆಯುತ್ತಿದ್ದಾರೆ.
ಅವರಿಗೆ ತಿಂಡಿ ಕೊಡಿಸ್ಬೇಕು, ಹೊಟ್ಟೆ ಹಸ್ತಿದೆ,
ಹೊಟ್ಟೆ ಹಸ್ತಿದೆ.
ಇಲ್ಲ, ತಿಂಡಿ ಬೇಡ, ಹೊಟ್ಟೆ ಹಸ್ತು ಮುಗ್ದೋಯ್ತು ಅಲ್ಲೇ.
ತಿಂಡಿ ಕೊಡಿಸಿ.
ಒಂದ್ ಎರಡು ಅವರ್ ಎರಡು ಅವರ್ ಕಂಟಿನ್ಯೂಸ್ ಆಗಿ ಡ್ರೈವ್ ಮಾಡಿ ಇದು ಯಾವುದೋ ಊರು
ಕಾಯ್ಕಂಬ ಮಗ, ಕಾಯ್ಕಂಬ.
ಕಾಯ್ಕಂ ಕಾಯ್ಕಣ
ಕಾಯ್ಕಂಬ ಪುತ್ತೂರು, ಪುತ್ತೂರು,
ಹಾ ಹ್ಞೂ ಅದೇ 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 ಮಗ.
ಗೌರಿ ಗೌರಿ ಹಬ್ಬದಲ್ಲಿ ಕೊಡ್ತಾರೆ ನಮಗೆ ಕಾಯ್ಕಣ.
ಏ ಪುತ್ತೂರು ಕಣ,
ಪುತ್ತೂರಿಗೆ ಬಂದಿದೀವಿ. ಕಾಯ್ಕಣ ಥೂ ಕಾಯ್ಕಣ ಕಾಯಿ ಕಂಬಕ್ಕೆ ಬಂದಿದೀವಿ. ಬೆಳಗ್ಗೆನೆ ಎದ್ದು ಸಿಕ್ಕಾಪಟ್ಟೆ ಬೆಳಗ್ಗೆನೆ ಎದ್ದು ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತದೆ. ಒಂದು ಊಟ ಮಾಡವ ಅಂತ, ಸಾರಿ ತಿಂಡಿ ಮಾಡವ ಅಂತ ಹೋಟ್ಲಿಗೆ ಬಂದಿದ್ದೀವಿ. ನಮ್ಮ ಜೊತೆ ಒಂದು ಬೆಕ್ಕನ್ನ ಕರ್ಕೊಂಡ್ ಬಂದಿದ್ವಿ. ಏ ಬಾ ಮಗ, ಹಾಯ್ ಬಾಯ್ಲಿ.
ಏಯ್ ಬಾ ಬಾ.
ಥು, ನಿನ್ನ ಏನ್ ಕರ್ಲ ಬಸ್ ಓಡೆ ಹೋಯ್ತಲ್ಲ.
ಆ ನಾಯಿ ಕರ್ದಂಗೆ ಕರ್ದೆ ಬರ್ತತ ಅದು.
ಲೇ, ನೀವು ಆಡೋದ್ ನೋಡಿ ಅಣ್ಣ ಮಾತಾಡಿದ್ರಲ್ಲ ಹೇಳ್ಬಿಟ್ರ ಹಾಸನ ಅಂತ.
ಮಗ ನನ್ ನಂದು ಹಾಸನ ಅನ್ಕೊಂಡ್ಬಿಟ್ರ ನಂದು ಹೇಳ ಮಗ.
ನಿಂದು ಬಿಡು ಮಗ.
ಅಲ್ಲ ನಮ್ದ
ಇನ್ನು ಇಲ್ಲಿ ನಮ್ಮ ಅವಸ್ಥೆ ನೋಡು, ನಮ್ಮ ಹಾಸನ ಹುಡುಗನ ಅವಸ್ಥೆ, ನಮ್ಮ ಹಾಸನ ಹುಡುಗನ್ ನೋಡು,
ವಿಜಯನಗರ ಅಲ್ಲ, ವಿಜಯನಗರ ಕಣ.
ಹಾಸನ ಅಂತ ಗೊತ್ತಾಗೋಗ್ಬಿಡ್ತದೆ.
ಗೊಲ ಗೊತ್ತೇ ಆಗೋಯ್ತು ಅವ್ರಿಗೆ ಹಾಸನ ನಿಮ್ದು ಅಂತ ಅವರೇ ಕೇಳಿದ್ರು. ಇವನೊಬ್ಬ ತಟ್ಟೆಲ್ಲ ಕೈ ತೊಳಿತೀನಿ ಅಂತಾನೆ. ಮತ್ ಕಿಚನ್ ಒಳಗೆ ಹೋದಿ ಕಣ, ಹೋಯ್ತಾ ಹೋಯ್ತಾ.
ಅಲ್ಲ ಅಲ್ಲ ಡಿ ಅಲ್ಲ ಡಿ ಅವ್ರು ಅಷ್ಟೆಲ್ಲ ಹೇಳ್ಕೊಟ್ಟಿದಾರೆ ಅಂದ್ರೆ ಮ್ಯಾನಸ್
ಹಾ
ಮಗ ತಟ್ಟೆಗಳು ತೊಳೆಯೋರ್ ನಾನ್ ನಾನೇ ಹೇಳ್ತೀನಿ, ನನಗೆ ಹೇಳ್ತಾ
ಬಂದಿಲ್ಲ ನಿಮ್ಗೆ.
ಅಲ್ಲ ಕಿಚನ್ ಒಳಗೆ ಹೋಯ್ತಾ ಇದೆಯಲ್ಲ ಯಾಕೆ?
ಇದ್ರಲ್ಲ.
ಯಾವಾಗ ನಿಜ ಹೇಳು, ಯಾವಾಗ ಹೇಳೋರ್ಗೆ ಹಾಸನ ಗೊತ್ತಾಯ್ತು? ತಕ್ಷಣ ಕೈ ತೊಳೆಯಕ್ಕೆ ಬರ್ತಾರೆ ಅವಾಗಲೇ ಹೋಯ್ತು. ಅದು ಬ
ಈಗಿನ ಅಷ್ಟೆಲ್ಲ ತಿಂಡಿ ತಿಂದೆ ಆಲ ಇತ್ತಾಗ ಬಂದಿದೆಯಲ್ಲ.
ಆ ತಿಂಡಿ ತಿಂದೆ ಬಾಯ್ ತಪ್ಪಾಗೋಯ್ತು.
ತಿಂಡಿ ತಿಂಡಿ ಚೆನ್ನಾಗಿರ್ಲಿಲ್ವಾ?
ನೈಸಲ್ಲಿ ಹೇಳ್ತಾನಪ್ಪ ಏನಾರ. ಆಮೇಲೆ ಅವನಿಂದ ಖುಷಿ ಆಯ್ತೈತೆ ಅಂದ್ರೆ ಅದೊಂದು ದೊಡ್ಡ ಮನ್ಸು.
ಏನಾರ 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 ಇದು ಮಾಡ್ಬೋದಂತೆ.
ಏನಾರ ಅನ್ಕೊಳ್ಳಿ, ನನ್ನಿಂದ ಖುಷಿ ಪಡೋದು ನೀವು ಏನಾರ ಅನ್ಕೊಳ್ಳಿ, ಬೇಜಾರಿಲ್ಲ.
ಇದಿತ್ತು ಏ ಚಂದ್ರ ಟೊಯೋಟಾ ಇತ್ತು ಇಲ್ಲಿ.
ಫಸ್ಟ್ ಒಂದು ಕ್ವಶನ್ ನೋಡಿ, ಯಾವ ಸ್ಟೈಲ್ ಕನ್ನಡಕ್ಕೆ ನಂಗೆ ಹಾಕೊಂಡಿದ್ದಿಲ್ಲ, ಯಾವ ಸ್ಟೈಲ್ ಅದು?
ಏ ಅದು ಇಲ್ಲಿ ಸಿಗಿಸ್ಕೊಂಡ್ರೆ ನ್ಯಾತ ಬಿದ್ದಂಗೆ ಆಯ್ತದೆ ಬಿಡು ವಾಲಿ, ಇದು ಹಿಂಗೆ ಆಯ್ತದೆ.
ಹಾ
ಗೂಗಲ್ ಅಂತಾನಲ್ಲ ಮಗ.
ಕಣ್ಣಿ ಕಣ್ಣಿಗೆ ಹಾಕೊಂಡ್ರೆ ಆಯ್ತು, ಹಿಂದಕ್ಕೆ ಹಾಕಿರೋ ಬದಲು
ಕಣ್ಗೆ ಹಾಕೊಂಡ್ರೆ ಏನೋ ರಿಸ್ಕ್ ಅನಿಸ್ತೈತೆ.
ಅಯ್ಯೋ
ಅಲ್ಲ ಕಣ ಉದಯ, ಅಲ್ಲೇ ಗೂಗಲ್ ಅಂತಾನಲ್ಲ,
ಮತ್ತೆ ಕನ್ನಡಕ್ಕೆ ಹಾಕ್ತಾಂಡೆ. ಆ
ಕನ್ನಡಕ ನೀವೇ ಅಲ್ಲ ತಕೊಟ್ಟಿದ್ದು?
ನಾವೇ ಏನೋ ಒಂಥರ ಡಿಫ್ರೆಂಟ್ ಸ್ಟೈಲ್ ಮಾಡ್ಬೇಕಲ್ಲ ಅಂತ ಹಂಗೆ
ಆಯ್ಕು ಅಂತ.
ಆಯ್ತು, ಡಿಫ್ರೆಂಟ್ ಅನ್ನೋದು ಇಲ್ವೇ ಇಲ್ಲ.
ದೇವ್ರು.
ರಾಕಿಂಗ್ ಸ್ಟಾರ್.
ಹ್ಮ್
ಏಯ್ ರಾಕಿ ರಾಕಿಂಗ್ ಸ್ಟಾರ್ ಬಗ್ಗೆ ಮಾತಾಡಬೇಡ.
ಪೃಥ್ವಿ ಮೊದಕೈಗಳು ನಿದ್ದೆ ಮಾಡ್ದಂಗೆ ಇನ್ನ
ಆಮೇಲೆ ಲೌಡ ಪಡ ಅಂತ ಬೈದ್ಬಿಡ್ತಾನೆ.
ಮೊದಕೈಗಳು
ಲೋಡೆ ಪೋಡೆ ಹೋಯ್ತವ್ ನಡಿ, ಲೋಡೆ ಹೋಯ್ತವ್ನೆ.
ಅಲ್ಲಿ ಟೀ ಕುಡಿಯೋದ ರೆಡಿ ಮಾಡ್ಕೊಂಬಂದೆ.
ಏ ಸರಿ ಇರಲ್ಲ ಅಂದಿಲ್ಲ. ಅಯ್ಯ ಹಂಗಂದ್ರೆ ಸರಿ ಇಲ್ಲ.
ಏ ಹಂಗೇನಿಲ್ಲ.
ಹಂಗಲ್ಲ, ಲೌಡ ಪಡ ಎಲ್ಲ ಅನ್ಬೇಡ.
ಏಯ್ ಏಯ್ ಏನಾರ ನಮ್ಮ ಮಗ ಲೋಡೆ ಪೋಡೆ ಮಾತ್ರ ಅನ್ಬೇಡ.
ಬರಕಲ್ಲ ಅಂತ ಏನು ನಗಾಡ್ತಾವನೆ ಅದು. ವಿನಿ ಯಾಕ್ರೆ ಏನು ಪರಿಸರ ನೋಡ್ತಾ ಇದ್ದೀರಾ?
ಸವಿತಾ ಇದ್ದೀನಿ.
ನಿದ್ದೆ ಮಾಡೋನು ಎದ್ದ ಆತಗಿ ಪರಿಸರ ಬೇರೆ ಸವಿತಾವನು, ನಿದ್ದೆ ಮಾಡಿ ಎದ್ದ ಆಯ್ತು.
ಬಾಸ್ ಚೆನ್ನಾಗಿ ಕಾಣ್ತಾವ. ಇನ್ನ ಕಟೀಲ ಪರಮೇಶ್ವರ ಇನ್ನ ಐದು ಕಿಲೋಮೀಟರ್ ಇದೆ.
ಏ ಮಂತ್ರ ನಾನೆಲ್ಲ ಶ್ಲೋಕ ಹೇಳ್ತಾ
ಮ್ಯಾಪ್ ನೋಡಿ ಯಾರು ಅದೇನು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೆ ಅವ್ರಿಗೆಲ್ಲವ
ಅಲ್ಲ, ಶ್ಲೋಕ ಹೇಳ.
ನೋಡಲಿ ಹೇಳ್ತೀನಿ ಅಂದ ಮೊಬ್ ಮೊಬೈಲ್ನೇ ಬೀಳಿಸ್ತಾವನು.
ಕೊಡಿಲಿ ಹತ್ತು ರೋಡೆಲ್ಲ ಕೊಡು, ಸ್ಟ್ರೈಟ್ ರೋಡೆಲ್ಲ
ನೋಡ್ಕತೀನಿ ಬಿಡ್ಲ ನಾನು ವಾಲಿ ಅಂತ ಎಲ್ಲಿ ನೋಡ್ಕತೆ ಎಲ್ಲ ಬೀಳಿಸ್ತಾ ಇದೆ ಅಲ್ಲಿ.
ಹೊಡಿ. ನಾನು ಇಲ್ಲೇ ಹೇಳಕ್ಲ್ವಾ? ರೈಟ್ ಹೊಡಿ.
ಇತ್ಕೋ ಸೆಂಟ್ ಜೋಸೆಫ್ ಚರ್ಚ್ಗೆ ಹೋಗುವ.
ಹಾಂ ಹೋಗಿ
ಬಾಜ್ಪೇ ಬಾಜ್ಪೇ
ಮಂಕ ಬಾಸು ನೀನು ಮಂಕ ಮಾನಿಕ ಮಂಕ ಓ ಬಾಸುವೆ ಮಂಕ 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 ಓ ಬಾಸುವೆ ಮನಿಕ ಮಂಕ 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 ಪಾತೆ ತೊಳಿಬೇಡ ಮಂಕ.
ಇದು ಯಾವ್ದ ಮರ ಮಂಕ ಹೇಳ್ಬೇಕು ಮಗ, ಈಗಲ್ಲ ಈಗೆಲ್ಲ ಸುಮ್ಮನೆ ಅದಕ್ಕೆ ಕೆಳಗಿಳಿದ್ಮೇಲೆ
ಹೇಳ್ವಿನಿ ಏನು?
ಹೈ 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 ಅಲ್ಲ
ಹೇಳ್ಬೇಕು
ಅಲ್ಲ, ಯಾರ
ಅಂತ.
ಬ್ಯಾಂತ
ಏನೇನಿಲ್ಲ ಏನಿಲ್ಲ.
ಗಜನ
ಆದ್ರೆ ಅವರಷ್ಟು ಕಲೆ ಗೊತ್ತ ಏನು ಕಲೆಗಾರ ಅಲ್ಲ ಬಿಡಿ ನಾನು.
ಸೊ ಗೈಸ್ ಫೈನಲಿ ಕಟೀಲ್ ತಲುಪಿದೀವಿ ಆಫ್ಟರ್
ಕಟೀಲು ಕಟೀಲು
ಕಟೀಲ್ ನಮ್ಮ ಕಟೀಲು
ಫೋರ್ ಅವರ್ಸ್. ಕಟೀಲು ಕಟೀಲು ತಲುಪಿದೀವಿ. ಒಂದು ನಾಲ್ಕು ಅವರ್ ಜರ್ನಿ ಮಾಡಿ ಇಲ್ಲಿಂದಲೇ ಕೈ ಮುಖತಾವನೆ ಡಿ ಅಂತ. ಏನು ಭಕ್ತಿ ಮಗ ನಿಂಗೆ. ಅಲ್ಲೆಲ್ಲ ಮಳೆ ಬರ್ತಿಲ್ಲ, ಸಡನ್ ಆಗಿ ಇಲ್ಲಿ ಮಳೆ ಬರ್ತಾ ಇದೆ. ಮಳೆ ಸ್ವಲ್ಪ ಬರ್ತಾ ಇದೆ, ಜಾಸ್ತಿ ಬರ್ತಾ ಇಲ್ಲ.
ಕಾರ್ತಿಕ್ ಅವ್ರು ಕುಡಿ ಉದಯ.
ಕಾರ್ತಿಕ್ ಅವ್ರೆ ತಗೊಳ್ಳಿ, ನಾವು ಡ್ರೈವ್ ಮಾಡ್ತೀವಿ
ಹೇಳಿ.
ಕಾರ್ತಿಕ್ ಕಾರ್ತಿಕ್
ಅಷ್ಟೇ. ಈಗ ಸ್ವಲ್ಪ ಮಳೆ ಬರ್ತಾ ಇದೆ.
ಹಾಂ
ಇಲ್ಲಿ ಕಟೀಲ್ ನೋಡ್ಕೊಂಡು ನಾವು ನೆಕ್ಸ್ಟ್ ಕದ್ರಿಗೆ ಹೋಗ್ಬೇಕು.
ಓಕೆ. ಬಿಸಿಲಿವೆಲ್ಲ ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ದೀರಾ?
ಕಣ್ಣು ಬಿಸಿಲು ಹೊಡಿತಾ ಐತೆ, ಹುಸಿ ಹೊಡಿತಾ ಐತಾ.
ಹೌದಾ, ಓಕೆ. ಹ್ಞೂ
ಅಲ್ಲಿ ಇಲ್ಲಿ ಮಳೆ, ಅಲ್ಲೇ ಬಿಸಿಲಿತ್ತು, ಇಲ್ಲಿ ಮಳೆ ಬರ್ತಾ ಇರೋದು.
ಮತ್ತೆ ತೆಗೆದಿಡಿ.
ಬಸ್ ಮಂಕಣ್ಣನ ಐತಾನ?
ಬಸ್ ಮಲಗಿದೀವಿ ಬಸ್ಸು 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 ಮಲಗಿದೆಯಾ ಹಂಗೆ?
ಅವ್ನು ಕನ್ನಡಕ ನೋಡಿ, ಕಾರ್ತಿಕ್ ಅವ್ರು ಕನ್ನಡಕ ನೋಡಿ ಎದ್ಬಿಟ್ಟೆ. ಅಲ್ಲಿ D Kannadaka twenty four into seven
ಅಲ್ಲ, ಒಂದು ಒಳ್ಳೆ ಹಾಡು ಮಾಡೋದು ನೀನು ಮಾಡೋದು ಅಡಿ ಒಂದು ಹಾಡ
ಲಿರಿಕ್ಸ್ ಸರ್ ಇದೆ ಮಗ, ಲಿರಿಕ್ಸ್ ಹೌದು,
ಪ್ರಿಪ್ರೇಷನ್ ಇದೆ. ಅಯ್ಯೋ,
ಲಿರಿಕ್ಸ್ಗೋಸ್ಕರ ಟ್ರಿಪ್ಪ ನೋಡೋದ್ನೇ ಯಾರು ಮಾಡ್ಕೋಬೇಡ.
ಸೊ
ಆ ಲಿರಿಕ್ಸ್ ಬರಿತಾನಂತಿರೋ ನಿನ್ ಬಗ್ಗೆ.
ಬರೀ ಬರೀ ಬಸ್. ನಾನು ಆಲ್ರೆಡಿ ಇನ್ನು ಆಲ್ರೆಡಿ ನಾನು ಇನ್ನೊಂದು ರೆಡಿ ಮಾಡ್ಕೊಂಡಿದ್ದೀನಿ.
ಆಲ್ರೆಡಿ ಐತೆ, ಎಕ್ಸಿಕ್ಯೂಟ್ ಮಾಡ್ಬೇಕಷ್ಟೆ,
ನೀನು ಹೇಳಿ ಮಾಡಿ, ನೀವು ಮಾಡಿ ಅದಕ್ಕೆ ನಾನು ಇನ್ನೊಂದು
ಎಕ್ಸಿಕ್ಯೂಟ್ ಮಾಡ್ಬೇಕಷ್ಟೇ ನಾನು. ಆಯ್ತು
ನಿನಗಿಂತ ಒಂದ್ ಹೆಜ್ಜೆ ಮುಂದೆ
ಎಕ್ಸಿಕ್ಯೂಟ್ ಮಾಡ್ತೀನಿ.
ಆಯ್ತು, ಇನ್ನೊಂದು ಐತೆ ನಮ್ಮ
ಇರ್ತಾರೆ.
ಅಲ್ಲ, ನೀನ್ ಮಾಡಿದ ತಕ್ಷಣ ಇವ್ನು ಇನ್ನೊಂದು ರೆಡಿ ಮಾಡ್ಕೊಂಡವನಂತೆ.
ಹತ್ರ,
ರೆಡಿ ಮಾಡ್ಕೊಂಡಿದ್ದೀನಿ ನಾನು ಇನ್ನೊಂದು.
ಆಮೇಲೆ ಇನ್ನೊಂದು ಐತೆ.
ಅಯ್ಯ, ಒಂದೊಂದಕ್ಕೆ ಹೋಗಿ ಸುಮ್ಮನೆ ಯಾಕೆ ಹೊಡೆದಾಡೋದು, ಇಲ್ಲಿಗೆ ಲಾಸ್ಟ್ ಮಾಡ್ಬಿಡಿ, ನೀನು ಹೇಳಲೇ ಬೇಡ. ಚಪ್ಪಲಿಲ್ಲೇ ಬಿಡು ಬಸ್, ಚಪ್ಪಲಿಲ್ಲೇ ಬಿಡು.
ಏನ್ ಕಣ್ ಕಾಣಕ್ಕಲ್ಲ ನಿಂಗೆ?
ಮಂಕಣಿ ದಿವಸ ಮಗಕ್ಕೆ ನೀರಾಯ್ಕೋ.
So guys finally Kateel reach ಆಗಿದ್ದೀವಿ. ಇಲ್ಲಿ ರೈವಲ್ರಿ ನಡೀತಾ ಇದೆ, Karthik D versus Bhaskar.
ಅದು ಇದ್ದಿದ್ದೇ ಬಿಡು ನಮ್ದು.
Trip ಮುಗಿಯೋಷ್ಟರಲ್ಲಿ ಟ್ರಿಪ್ ಮುಗಿಯೋಷ್ಟರಲ್ಲಿ ಯಾರು ಗೆಲ್ತಾರೆ ಅಂತ ನೋಡ್ಬೇಕು. ಇದು ದೇವಸ್ಥಾನ ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನ. ಅಷ್ಟು ರಶ್ ಇಲ್ಲ ಅನ್ಸುತ್ತೆ. ಒಳಗಡೆ ಹೋಗಿ ನೋಡವ, ಯಾವತ್ತೂ ಬಂದಿಲ್ಲ, ಫಸ್ಟ್ ಟೈಮ್ ಬರ್ತಾ ಇರೋದು. ಫುಲ್ ಫೇಮಸ್ ಅನ್ಕೊಂಡಿದ್ದೆ, ಯಾರು ಜನನೇ ಇಲ್ಲ ನೋಡಿದ್ರು.
ಏನೇನು ಮಾಡೋಣ, ಏನು ಹಾಕೋಣ ಅಂತ ಬರೀ ಬರೀ ಅದೇ ತಲೆಗೆ ಹುಳ ಬಿಡ್ಕೊಂಡ್ಬಿಟ್ಟವನೆ.
ನಿನ್ ಬಗ್ಗೆ ಏನ್ ಲಿರಿಕ್ಸ್ ಹೇಳೋಣ ಡಿ ಬಗ್ಗೆ? ಏನ್ ಲಿರಿಕ್ಸ್
ಏನೋ ಲಿರಿಕ್ಸ್ ಹೇಳಿ ಹೆಂಗಾರ ಮಾಡಿ ತಪ್ಪಿಗೆ ಮಾಡೋಣ ಅಂತ.
ನೀನ್ ಇನ್ನೊಂದು ರೆಡಿ ಮಾಡ್ಕೊಂಡಿದ್ದೆ ಆಗ್ಲೇ.
ಆ ರೆಡಿ ಇದೆ ನಂದು.
ಏನು ಮಗ? ಓ ನೈಸ್. ದೇವಸ್ಥಾನ ಒಂದು ಅದ್ರ ಅದ್ರ ಒಳಗಡೆ ದೇವಸ್ಥಾನ ಇರೋದು ಕಣೋ.
ಅಲ್ಲಲ್ಲಿ ಅಲ್ಲಿ ಕೆಳಗಡೆನೆ ಹೋಗ್ತೈತೆ ನೀರು, ಅವ್ರ ಮೇಲ್ಗಡೆ ಕಟ್ಟಿರೋದು.
ಎಲ್ಲಿ ಅದೇ ದೇವಸ್ಥಾನ. ಓ ಕರೆಕ್ಟ್ ಕಣ, ಸುತ್ತ ನೀರೈತಾ ಅಂತ ಇದು ಹಂಗಾದ್ರೆ. ಹಾ,
ಹಾ, ಸುತ್ತ ನೀರೈತೆ, ಆ ಕಡೆಯಿಂದನೂ ಬರ್ತೈತೆ.
ದೇವಸ್ಥಾನದ ಮಧ್ಯ ನೀರು ಹರಿತಾ ಇರೋದು, ಅದ್ರ ಸುತ್ತ ದೇವಸ್ಥಾನ ಕಟ್ಟಿದೆ.
ಲುಂಚಿ ಕಟ್ಟೆ
ಫೈನಲಿ ದೇವಸ್ಥಾನ ಎಂಟ್ರಿ. ಇದೇ ಶ್ರೀ ದುರ್ಗಾ ಪರಮೇಶ್ವರಿ ಕಟೀಲು ದೇವಸ್ಥಾನ.
ಇದೇ ದೇವಸ್ಥಾನದ ಒಳಗಡೆ ದೇವಸ್ಥಾನದಲ್ಲಿ ದರ್ಶನ ಮಾಡಿದ್ವಿ, ಚೆನ್ನಾಗಾಯ್ತು ದರ್ಶನ, ಅಷ್ಟೇನು ರಶ್ ಇರಲಿಲ್ಲ. ಈಗ ಆನೆ ಲಾಯಕ್ ಬಂದಿದ್ದೀವಿ, ಆನೆ ಒಂದೇ ಒಂದಿದೆ. ಶಿವಕುಮಾರ್ ಇಲ್ಲೇನು ಮಾಡ್ತಿದ್ಯಾ? ಶಿವಕುಮಾರ್ ಶಿವಕುಮಾರ್ ಇಲ್ಲೇನು ಮಾಡ್ತಿದ್ಯಾ? ಎಷ್ಟು ಚೆನ್ನಾಗಿ ಮಾಡೋರು ನೋಡು ಅಲಂಕಾರ. ಇದನ್ನ ಹಾಕ್ಕೊಂಬ ತಲ್ಬೇಕೆ
ಸಖತ್ತು ಇದಲ್ವಾ ಮನುಷ್ಯರು ಕೂಡ ಸಖತ್ ಬುದ್ಧಿ ಇರೋ ನನಗೆ.
ಏನು ಹ್ಞೂ ಅಪ್ಪ ಹೆಂಗ್ ಬಿಟ್ಟವ್ರು, ಚೈನು ಹಾಕಿಲ್ಲ, ಯಾವ ಚೈನು ಹಾಕಿಲ್ಲ, ಏನೂ ಹಾಕಿಲ್ಲ, ಹಂಗೆ ಇಟ್ಟವ್ರು.
ಎಲ್ಲ ದೇಸಿ ದೇಸಿ ಹಸುಗಳು ಮಗ. ಅದೆಷ್ಟು ಕ್ಯೂಟ್ ಆಗೈತೆ ನೋಡು ಸೆಕೆಂಡ್ ನಡಿ ನಡಿ ಒಳಗೆ.
<laughs> ಹೆಂಗ್ ಹೆಂಗ್ ನೋಡ್ತೈತೆ ಯಾರಿದು ಹಿಂಗ್ ಬಂದ್ಬಿಟ್ಟವ್ರಲ್ಲ. ಏ ಇವ ಯಾರಲ್ಲ, ಏ ಯಾರ್ಯಾರು ಬರ್ತಾರೆ ಈ ಮನೆಗ? ಇಲ್ಲ ಹೆಂಗ್ ನೋಡ್ತೈತೆ ನೋಡೋದು. ಏನಮ್ಮ ಫುಲ್ ಚಿಕ್ಕ ಇದೆಲ್ಲ ಇದಲ್ವಾ ಗಿಡ್ಡ ಗಿಡ್ಡ ಅಂತಾರಲ್ಲ ಅದಾ?
ಇಲ್ಲೂ ಇಲ್ಲ ಹಾ, ಮಲೆನಾಡು ಗಿಡ್ಡ ಇರ್ಬೇಕಿದೆ.
ಈಗ ಎಷ್ಟು ಚೆನ್ನಾಗೈತೆ ಕಲರು,
ಹಾ ಅಲ್ಲ, ಸ್ಮೂ ಚರ್ಮ ಎಷ್ಟು ಸ್ಮೂತ್ ಆಗೈತೆ ನೋಡ.
ಸೇ ಕಲರ್ ಸೇಮ್ ನನ್ನ ಕಲರ್ ಐತೆ
ಹ್ಮ್ ಸರಿ ಕಣ, ಸರಿ ಕಣ್ಬಿಡು. ಹೇಳು ನಿನ್ ಕಲ ನೀನ್ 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 ಇದ್ದಂಗಿದೆ ಅಂತಲ್ಲ ಮಗ ಅದು.
ಅಲ್ವೇನಮ್ಮ? ಏನು ತಂದೆ ಇಲ್ಲ ನಿಮ್ಗೆ ಕೊಡೋಕ್ಕೆ ತಿನ್ನೋಕ್ಕೆ. ಅಲ್ಲಿ ಅಲ್ಲಿ ನಿಮ್ಮ ಫ್ರೆಂಡ್ ಆನೆ ದುಡ್ಡಾದ್ರೆ ಇಸ್ಕೊತಾನೆ, ನೀವು ಅದನ್ನೂ ಇಸ್ಕೊಳ್ಳಲ್ಲ.
ಈ ಚಿಕ್ಕ
ಏನು ವೇಸ್ಟ್.
I
ನೀನು ಕಲಿಯೋದು ಕಲಿ ಕಲಿಯೋದು ಭಾಳ ಇದೆ ನೀನು.
ಇಟ್ಟರೆ ಸಗಣಿಯಾದೆ.
ಡಿ ಹೆಂಗಾಯ್ತು ದರ್ಶನ? ಚೆನ್ನಾಗಾಯ್ತಾ?
ಸೂಪರ್ ಸೂಪರ್.
ಎರಡು ಹ್ಞೂ ಹ್ಞೂ ಹೊರ ಹೊರಗೆ ಬಂದ್ರೆ ಅವು ದೇವಸ್ಥಾನದೊಳಗಡೆ ಫುಲ್ ತಂಪು.
ಏನೋ ಒಂಥರ ಎಷ್ಟು ತಂಪಲ್ವಾ ನೋಡು. ಇಲ್ಲಿ ಹೊರಗೆ ಬಂದ್ರೆ ಆಲಕ್ಕಾವು.
ಎರಡು ಸತಿ ದರ್ಶನ ಮಾಡಿದ್ವಿ, ಫುಲ್ ರಶ್ ಏನಿಲ್ಲ. ಇವತ್ತು ಸ್ಯಾಟರ್ಡೆ ಆದ್ರೂ ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. Next next stop Kadri Kadri Manjunatha ಸ್ವಾಮಿಗೆ ಹೋಗ್ಬೇಕು. ಅದನ್ನು ಮುಗಿಸಿ ಸಂಜೆ ಕೊರಗಜ್ಜೆಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಟೈಮ್ ಕ್ಯಾಚ್ ಅಪ್ ಆದರೆ
ದಿವ್ಯವರೊಬ್ರು ನಿಲ್ಬೋದು ಬಿಟ್ರೆ ನಾವೆಲ್ಲ ಕಮ್ಮಿ.
ಚಿತ್ರ ಬಿಡಿಸ್ತಾ ಇದೆ ಬಸ್ಸು, ಒಂದು ಚಿತ್ರ ಬಿಡ್ಸು. ಏನು ಕಲೆ ಆಯ್ತು ಭಾಸ್ಕರ್ನಲ್ಲಿ,
ಅದು ಎಲ್ಲರಿಗೂ ಗೊತ್ತಾಗಲ್ಲ, ಏನೋ ಐತೆ ಅಲ್ಲಿ.
ಏನು ಮತ್ತೆ ಒಂದು ಚಿತ್ರ ಬಿಡ್ಸೋ ಬಸ್, ಮನೇಲಿ ಬಿಡಿಸ್ಲ ಬಸ್ಸು
ಆಯ್ತಲ್ಲ,
ಎಲ್ಲ ಇಮ್ಯಾಜಿನೇಷನ್. ಒಯ್ ಏನು ಅದಕ್ಕೆ ದೂರ ನಿಂತ್ಕೊ ಬಸ್,
ಏ ಏನ್ ಕಲಿ ಅದು?
ಇಲ್ಲಿ ನೋಡು, ಇಲ್ಲಿ
ಬಸ್ ಬದ ದೂರ ನಿಂತ್ಕೊಳ್ಳು.
ಅಲ್ಲೋಡಲಿ ಆಟ ಬಿಡಿಸಿದೀನಿ ಮಗ, ಆಟೋ.
ಬಿಸ್ಲಿ ಕಾಣಿಸ್ತಿಲ್ಲ ಮಗ, ಬಿಡ್ಸಿರೋದು ವೇಸ್ಟ್ ಆಯ್ತೈತೆ.
ಅಂಜನ್ ಅಂತ ಬರ್ದಾರಲ್ಲ ಯಾರ
ಫ್ಯಾನ್ಸ್ ಮಗ, ಅಲ್ಲಿ ಯಾರೋ ಸಿಕ್ಕಿದ್ರು ಫ್ಯಾನು ದೇವಸ್ಥಾನ ಹತ್ರ.
ಯಾರೋ ದೇವಸ್ಥಾನ ಹತ್ರ ಬರ್ದಿದ್ರು ಮಗ, ಆ ಥರ ಹೇಳೋಣ, ಅಲ್ಲಿ ದೇವಸ್ಥಾನ ಹತ್ರ ಯಾರೋ ಅಭಿಮಾನಿಗಳು ಬರ್ದಿದ್ರು.
ದೇವಸ್ ದೇವಸ್ಥಾನ ಹತ್ರ ಯಾರೋ ಸಿಕ್ಕಿದ್ರು. ಏನ್ ಆಟ ಆಡ್ತಾ ಇದೆಯೋ, ಮೋನಾಲಿಸಮ್ ಬಿಡಿಸ್ತೀಯ, ದೇವಸ್ಥಾನ ಹತ್ರ ಸಿಕ್ಕಿರೋ ಅಂತೀಯ, ಕುದ್ರೆ ಇದೆಯಲ್ಲ ಟಿಫನ್ ಮಾಡಿ.
ನಾನಾ
ಕೊಡಿ.
ಡಿ ಡಿ
ಕನ್ನಡದೊಳಗೆ ತೋರಿಸ್ತೀನಿ ಕೊಡು.
ಏನ್ ಕನ್ನಡದೊಳಗೆ ತೋರಿಸ್ತೀಯಾ?
ಹಂಗೆ ಇರು.
ಏನ್ ಸಿನಿಮಾಟೋಗ್ರಫಿ ಮಾಡ್ತಾವನೋ ಭುವನ್ ಗೌಡ, ನಿನ್ನ ಸುಮ್ಕೊಡತ್ತಿಗೆ. ಯಾಕೆ ಮಂಗ ಅಷ್ಟೊಂದು ಅಭಿಮಾನ ಭಾಸ್ಕರ್ ಅಂದ್ರೆ? ಹಾ,
ಏನ್ ಕಿತ್ಕೊಡೋಣ? ಏನು ಇಲ್ಲ ಕಿತ್ಕೊಡೋಣ.
ಕಿತ್ ಕೊಟ್ಟಿದ್ದೆ ಆಲ್ರೆಡಿ. ಒಬ್ರಿಗಾರ ಒಂದೊಂದು ಮನ ಮರ್ಯಾದೆ ಐತ, ನಮ್ಮ ಧೂಳಲ್ಲಿ ಮಕ್ಳು ಆಟ ಆಡ್ದಂಗೆ ಆಟ ಆಡ್ತಾ ಇದ್ದೀರಲ್ಲ. ಹಾ, ಥು ನಿಮ್ಮ
ಮಗ ಅಂಜನ್ ಅಂತ ಬರೇ ಗಂಟ ಖುಷಿ ಆದ, ಅಂಜನ್ ಅಂತ ಬರೇ ಗಂಟ ಖುಷಿ ಆದ. ನಮ್ಮ ಹೆಸರು ಬರೀತಿದ್ದಂಗೆ ತೆಗ್ದ ಅಲ್ಲ.
ಓ, ನಮ್ಮಪ್ಪ ನೋಡುತ್ತೆ ಬಿಡು. ನಮ್ಮಪ್ಪ ನೆಕ್ಸ್ಟ್ ಸಿಕ್ಕ ಎಲ್ ಟಿ ಡಿಗೆ ಎಲ್ ಟಿ ಹೇಳು ಅನ್ನತ್ತೆ. ಸುಮ್ಮನೆ ಇರ್ಲಾರ್ದ ಐವತ್ತೈದು ರೂಪಾಯಿ ಕೊಟ್ಟು ಮಂಗಳೂರು ಏರ್ಪೋರ್ಟ್ಗೆ ಬಂದಿದ್ವಿ. ನಮ್ಮ ಕಾರ್ತಿಕ್ ಡಿ ಅವರು ನೋಡಬೇಕು ಅಂತ ಹೇಳಿದ್ರು. ಕಾರ್ತಿಕ್ ಡಿ ಹತ್ತು ನಿಮಿಷ ಹತ್ತು ನಿಮಿಷ ಫ್ರೀ ಪಾರ್ಕಿಂಗ್, ಬೇಗ ಅದೇನು ನೋಡ್ತೀವಿ ನೋಡ್ಕೊಬಿಡು.
ನೋಡಾಯ್ತು ನಡ್ರಿ ಹೋಣ.
ಹಾ, ಈಗ ಈಗಿನ ಇಳಿದ್ವಲ್ಲ ಮರೆಯ ಕಾರಿಂದ.
ನೀನ್ ಹೋಗಿರು ಬರ್ತೀವಿ.
ಒಳಗ್ ಬಿಡಲ್ಲ, ಇಲ್ಲೇ ನೋಡ್ಕೊ. ಫಿಲಮಲ್ಲಿ ಇಲ್ಲ ಇದು ಕೆಂಪೇಗೌಡ ಫಿಲಮ್ ನೋಡ್ರೆ ಅದ್ರಲ್ಲಿ ತೋರ್ಸರ.
ಕೆಂಪೇಗೌಡ ಇದೇ ಇರೋದು.
ಎಲ್ಲದ್ರಲ್ಲೂ ಮಂಗಳೂರು ಏರ್ಪೋರ್ಟ್ ತೋರ್ಸೋದು.
ಯಾಕೆ ಕೆಂಪೇಗೌಡದಲ್ಲಿ ಬಿಡಲ್ವಾ?
ಕೆಂಪೇಗೌಡಲ್ಲಿ ಬಿಡ್ತಾರೆ ಕೇಳು ಸುಮ್ಮನೆ.
ಏನಕ್ಕೆ ಬಂದೆ, ಮಲಗಿದ್ದೀನಿ ಎದಳ ಹೊತ್ತಿಗೆ ಇಲ್ಲಿಗೆ ಬಂದಿದ್ರು.
ಕದ್ರಿ, ಅದು ಕದ್ರಿ ಕಡ ದೇವ್ರ ಕೈ ಮುಕ್ಕಳ.
ಯಾಕೆ ರೆಡಿ ಎಲ್ಲೆಲ್ಲ
ಭಾಸ್ಕರ್ನ ಕದ್ರಿ ಕರ್ಕೊ ಹೋಯ್ತೀವಿ ಅಂತ ಮಲಗಿಸ್ಬಿಟ್ಟು ಎದ್ರೆ ಏರ್ಪೋರ್ಟ್ ಕರ್ಕೊಂಡ್ ನಿಲ್ಸಿದೀವಿ. ಭಾಸ್ಕರ್ ಒಂದ್ ಕಾಫಿ ಕೊಡ್ಸ್ಬಾರಲ್ಲ?
ಏನಕ್ಕೆ ಕರ್ಕೊ ಬಂದೆ?
ನಾವು ಡಿ ನೋಡ್ಬೇಕು ಅಂತ ಕಣ.
ಏನ್ ನೋಡ್ತಾನಂತ ಇಲ್ಲಿ?
ಅಷ್ಟೇ ನೋಡೋದು ಈಗ ಸಮಾಧಾನ ಆಯ್ತು.
ಕೆಂಪೇಗೌಡ.
ಅಲ್ಲ, ಮನ್ಸಿಗೆ ಮನ್ಸಿಗೆ ಸಮಾಧಾನ ಆಗ್ಬೇಕಂತ.
ಸಮಾಧಾನ ಆಯ್ತಾ? ತಂಪಾಯ್ತಾ?
ಒಂದು ಕಾಫಿ ಕೊಡಿಸ್ತಾ ಬಸ್ಸು.
ಏ ಹೋಲ.
ಕೊಡಿಸ್ತಾ.
ಟೀ ಕೂಡ ಅಲ್ಲಿ ಕಾರಲ್ಲಿ ಕೂತಿರ್ತಾರೆ.
ಎಷ್ಟು ಎಷ್ಟು ಚೆನ್ನಾಗಿ ಅಲ್ಲ ಅಲ್ಲ ಎಷ್ಟು ಚೆನ್ನಾಗಿ ಸವಿತಾನ ನೋಡಿ ಒಬ್ಬನೇ, ಯಾರಿಗೂ ಡಿಸ್ಟರ್ಬ್ ಮಾಡ್ತಿಲ್ಲ. ನೀವು ಸವಿ ಮಗ, ನೀವು ಸವಿ, ತಲೆ ಕೆಡ್ಸ್ಕೊಬೇಡ, ಆರಾಮಾಗಿ ಏನ್ ಮೇಲೆ ಕೊಡೋಡು. ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಆ ಭಾಸ್ಕರ್ ಹೇಳ್ತಾನೆ ಎತ್ಕೋದು ಅಲ್ಲಿ ನೋಡಲ್ಲಿ ಮೊಬೈಲ್ ನೋಡ್ಕೊಂಡು ನಿಂತಾನೆ. ಇವೆಲ್ಲ ನೋಡ್ಬೇಕು ಜೀವನದಲ್ಲಿ. ಬತ್ತಿ ಮೇಲೆ ಯಾರು ಗೊತ್ತು ಫ್ಲೈಟ್ ಹತ್ತಕ್ಕೆ.
ಇನ್ನೊಂದ್ಸತಿ.
ಕಾಫಿ ಕುಡಿತೀರಲ್ರಿ? ನೀನು ನೋಡ್ದೇನಪ್ಪ ಏರ್ಪೋರ್ಟ್, ಖುಷಿ ಆಯ್ತಾ?
ಅದೇ ನೋಡಿದೆ, ಅದೇ ಇದು ಮಾಡೋದು, ಪಿಕಪ್ ಮಾಡ್ಕೊಳ್ಳೋದು.
ಬರೋರ್ ಜನ ಅಬುದಾಬಿ ಇಲ್ಲ ಹೆಂಗ್ ಬಂದವರೆಲ್ಲ ನೋಡ್ದ?
ಹಾ.
ಒಳ್ಳೆ ಕೆಲಸ. ಸುಮ್ಮನೆ ಐವತ್ತೈದು ರೂಪಾಯಿ ಖರ್ಚು ಮಾಡಿಸ್ದೆ.
ಇರ್ಲಿ ಬಿಡು.
ಅದೆಲ್ಗೋ ಬಂದಿದ್ದೀವಿ, ಏನು ಅಂತ ಗೊತ್ತಿಲ್ಲ.
ಪಾಯಸ ಸ್ಮೆಲ್ ಮಗ.
ಊಟ ಅಂದ್ಬಿಟ್ರೆ ಮಾತ್ರ ಊಟ ಊಟ ಅನ್ನ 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 ಅಂತಾರಲ್ಲ ಹಂಗೆ. ಕಾರ್ಲ್ಲಿ ಹೋಯ್ತಾ ಇದ್ವಿ, ಏನೋ ಚೆನ್ನಾಗಿ ಕಾಣಿಸ್ತು, ಏನು ಅಂತ ಗೊತ್ತಿಲ್ಲ, ಅದಕ್ಕೆ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಯ್ತಿದ್ವಿ. We still have so much time left, ಅದಕ್ಕೆ we are exploring. No ಎಲ್ಲ ಲ್ಯಾಟ್ರಿ ಸ್ಟೋನ್ ಮಾಡಿರೋದು ಕಣ ಪೂರ್ತಿ. ಹಾಂ, ಲ್ಯಾಟ್ರೇಟು ಹೆಂಗಾಗುತ್ತೆ ಹೇಳು ಮಗ, ಓದಿದ್ಯಲ್ಲ?
ಏನ?
ಲ್ಯಾಟ್ರೇಟ್ ಹೆಂಗಾಗುತ್ತೆ ಉಗಮ?
ಅದು ಹೆಂಗೂ ಆಗಲ್ಲ ಮಗ, ಇರುತ್ತೆ ಅಲ್ಲೇ.
ಹೆಂಗು ಹೆಂಗಿರುತ್ತೆ ಹೆಂಗಿರುತ್ತೆ?
ವೆಸ್ಟರ್ನ್ ಘಾಟಲ್ಲಿ. ಅದು ಜಾಸ್ತಿ ಮಳೆ ಬೀಳೋ ಪ್ರದೇಶದಲ್ಲಿ ಮತ್ತೆ
It should somehow be formed ಇರಕ್ಕೆ ಹೆಂಗಿರುತ್ತೆ ಹೇಳು?
ಚಿಕ್ಕ ಮುಚ್ಕೊಂಡು ಹೋಗಲಿ ಅಲ್ಲ, ಅದು ಎಲ್ಲಿರುತ್ತೆ ಅಂತ ಬೇಕಾದ್ರೆ ಹೇಳ್ತೀನಿ.
ಎಲ್ಲ ಇಲ್ಲಿ ಎಲ್ಲಿರುತ್ತೆ ಅಲ್ಲ, ಹೆಂಗೆ how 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 is it how is it formed how is it formed?
ಅತಿ ಹೆಚ್ಚು ಮಳೆ ಆಗೋ ಪ್ರದೇಶ, ಅತಿ ಹೆಚ್ಚು ಬಿಸಿಲಿರೋ ಪ್ರದೇಶದಲ್ಲಿ ಇರುತ್ತೆ. ಏಯ್ ಬರಲಿ.
ಏನು ಇಷ್ಟು ಕಾಲ್ ಸುಡ್ತೈತೆ?
ಸರಿ ಹೇಳಪ್ಪ ನೀನೇ ನೋಡವ.
ನಂಗೆ ಗೊತ್ತಿಲ್ಲ ಮಗ, ನಾನು ಯು ಪಿ ಎಸ್ ಸಿ ಓದ್ತಾ ಇರೋದು.
ನನಗೂ ಗೊತ್ತಿಲ್ಲ. ಅರ್ಧ ಅರ್ಧ ಮೀಸೆ ಬಿಡ್ತೀನಿ ನಾನು.
ಇನ್ನೊಬ್ರು ಜ್ಞಾನಿ ಇದ್ದಾರೆ, ಆ ಜ್ಞಾನಿಗೆ ವಿನಯ್ ಅವ್ರು ಫೋನ್ ಮಾಡ್ತಾ ಇದ್ದಾರೆ. ಆನ್ಸರ್ ಗೊತ್ತಾಗದೆ ಆನ್ಸರ್ ಗೊತ್ತಾಗದೆ ಇನ್ನೊಂದು ಜ್ಞಾನಿಗೆ ಫೋನ್ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ವಿನಯ್ ಅಲ್ಲ ಕಣ, ವಿನಾಯಕ.
ಅವ್ರ ಜ್ಞಾನಿ ಏನು ಹೇಳ್ತಾರೆ ನೋಡುವ. ಅಕ್ಕ ಫೋನ್ ಎತ್ತೋಳ?
ಇಲ್ಲ, ರಿಸೀವ್ ಮಾಡ್ತಿಲ್ಲ.
ಅಕ್ಕ ಫೋನ್ ಓದ್ತಾ ಇರ್ತಾಳೆ ಕಣ.
ಅಕ್ಕ ಫುಲ್ ಸ್ಟಡಿ ಮಾಡ್ತಿರ್ತಾರೆ.
ಲ್ಯಾಟ್ರೈಟ್ ಸ್ಟೋನ್ ಹೆಂಗೆ ಫಾರ್ಮ್ ಆಯ್ತಾ ಇರ್ತದೆ ಅಂತ ಓದ್ಕೊತಾ ಇರ್ತಾಳೆ. ಶ್ರೀ ಗುರು ಪರಾಶಕ್ತಿ ಮಠ ಚೆನ್ನಾಗಿದೆ, ನೈಸ್ ಸೀನ್. ಎಲ್ಲ ಹಿಂಗೆ ಕಟ್ಟಿರ್ತಾರೆ ಮಂಗಳೂರು ಸೈಡು. ಇಲ್ಲ ಹಂಚಲ್ಲ ಕಣ ಇದು, ಏನೋ ಮೆಟಲ್ ಥರ ಹೊಡೆದವ್ರೆ. ಕ್ವಶನ್ ಕೇಳು, ಸ್ಪೀಕರ್ ಹಾಕು, ಸ್ಪೀಕರ್ ಹಾಕು.
ಅಕ್ಕ ಒಂದು ಕ್ವಶನ್ ಇತ್ತು, ಒಂದು ಕ್ವಶನ್ ಇತ್ತು, ಕೇಳಿಲ್ಲ, ಹೇಳೋದು ಕೇಳಿಲ್ಲ.
ಹೇಳು.
ಈ ಲ್ಯಾಟ್ರೈಟ್ ಸ್ಟೋನ್ ಎಲ್ಲ ಹೆಂಗ್ ಫಾರ್ಮ್ ಆಗುತ್ತೆ?
ಮುಚ್ಕ ಫೋನ್ ಇಡ್ಲ. ಬೆಳಗ್ಗೆ ತಲೆ ತಿಂತ.
ಲೇ ಲೇ ಕ್ವಶನ್ ಜೆನ್ಯೂನ್ ಕ್ವಶನ್ ಕಣೆ, ಯು ಪಿ ಎಸ್ ಸಿ ಓದ್ತಿದ್ಯಲ್ಲೇ.
U P S C ಏನಕ್ಕೆ ಓದ್ತಿದಿ ಹೇಳಿ? ಹಾ,
ಲೈಕ್ ಏನೋ ಒಂದು ಏನೋ ಒಂದು ಕ್ವಶನ್ ಕೇಳ್ಬೇಕು ಅನ್ನಿಸ್ತು, ಕೇಳಿದ್ರೆ ಈ ಥರ ಉತ್ತರ ಕೊಡೋದಾ?
ನಾವು ಹಲೋ ಹಲೋ
ಹೇಳ.
ಒಂದು ಕಾನ್ಸೆಪ್ಟ್ ಮೇಲೆ ಈ ಮಠ ಇರೋದಂತೆ, ಮುಕ್ತಿ ಹೆಂಗೆ ಹೊಂದೋದು ಜನಗಳು ಅಂತ. ಕಲಿಯುಗದಲ್ಲಿ ಒಬ್ಬ ಮನುಷ್ಯನೊಳಗೆ ಕೆಟ್ಟದ್ದು ಒಳ್ಳೇದು ಎರಡೂ ಇರುತ್ತೆ. ಸೊ ನಮ್ಮ ಕೆಟ್ಟದನ್ನ ಮೇಲ್ ತಂದು ಮುಕ್ತಿ ಹೆಂಗೆ ಹೊಂದೋದು ಅಂತ ಒಂದು ಕಾನ್ಸೆಪ್ಟ್ ಮೇಲೆ ಮಾಡಿದ್ದಾರೆ ಇದನ್ನು ಮಠನ. ಸೊ ಇಲ್ಲಿ ಬೇಸಿಕಲಿ ಪೂಜಾರಿ ಯಾರು ಇರಲ್ವಂತೆ. ಸೊ ದೇವ್ರ ಹತ್ರ ನಾವೇ ಡೈರೆಕ್ಟ್ ಹೋಗಿ ಡೈರೆಕ್ಟಾಗಿ ಹೋಗಿ ನಮ್ಗೆ ಏನು ಬೇಕು ಪ್ರಾರ್ಥನೆ ಮಾಡಿಕೊಂಡು ಯೋಗ ಮುದ್ರೆ ಥರ ಆ ಕಾನ್ಸೆಪ್ಟ್ ಮೇಲೆ ಮಾಡಿರೋದು. ದೊಡ್ಡ ಮಠ ಇಷ್ಟೆಲ್ಲ ಒಬ್ಬರದೇ ಅಂತ ಪ್ರಾಪರ್ಟಿ. ಇನ್ನು ಬೇರೆ ಕಡೆ ಎಲ್ಲ ದೇವಸ್ಥಾನ ಇದೆಯಾ ಅಂತ ಅವ್ರದ್ದು ಇವ್ರದ್ದೇನೆ.
ಯಾವ್ದೋ ಎಸ್ ಎಸ್ ಇದು, S S M T S.
ಓ ಕನ್ನಡಕ ಹಾಯ್ಕೊಡ್ರಿ ಮರೆ, ಬಸ್ ಚೆನ್ನಾಗ್ ಕಾಣ್ತೀರಾ?
ನಮ್ ಬದಲು ನೀನೇ ಆ ಕಡೆ ಮೂರ್ ಜನದ
ಬಿಸಿಲು ಅಂತೆಲ್ಲ ಹಾಕೊಂಡ್ರೆ
ಲೋ
ಬದಲು
ಏನಾಗಬೇಕಾಯ್ತು?
ಬಿಸ್ಲು ಕಣ.
ನೀನು ಒಬ್ಬ ಹಾಕೋದು ಮೂರ್ ಜನಕ್ಕೆ ಸಮ. ಏನಿನ್ಯಾ
Correct.
ಆಯ್, ಅಲ್ಲಿಂದ ತುಂಬ್ಕೊಂಬಂದಪ್ಪ.
ನೀನ್ ನೆಮ್ಮದಿಯಾಗಿ ಇದ್ಬಿಟ್ರೆ ನೋಡಲಿ, ನೀನ್ ನೀನ್ ತಣ್ಣಗಿದ್ಬಿಟ್ರೆ ನಾವು ಚೆನ್ನಾಗಿದ್ದಂಗೆ.
ಅಲ್ಲ ಇಲ್ಲಿ ಬೆಳಗ್ಗೆ ಬೇಡ ಬೇಡ ಅಂದ್ರು ಇಷ್ಟು ನಾಲ್ಕು ತುಂಬ್ಕೊ ಬಂದ ಬಾಕ್ಸ್ ಹುಡ್ಕೊಂಡು ಗಾಗಲ್ಸ್ ತುಂಬ್ಕೊ ಬಂದಾನೆ ಭಾಸ್ಕರ.
ಏ, ಇಷ್ಟು ಅದು ಬಾಸು ಹುಡಿಕೊಂಡು. ಯಾರು ಯಾರು? ಹಾ
ಬೆಳಗ್ಗೆಯಿಂದ ಕಣ್ಣಿಗೆ ಮುಟ್ಟಿಸ್ತಾ ಇಲ್ಲ. ಬಿಸಿಲು ಬರ್ತಾಯ್ತಾ?
ಆ, ಬಿಸ್ಲು
ಬಿಸಿಲು ಬಿಸಿಲು ಬರ್ತಾಯ್ತು.
ಕರೆಕ್ಟ್ ಕರೆಕ್ಟ್.
ಬತ್ತೈತ, ಕಾವಲು ಬರ್ತಾರೆ.
ನೀನ್ ತಣ್ಣಗಿರಪ್ಪ, ನೀನ್ ನೀವಿಬ್ರು ತಣ್ಣಗಿರ, ನಾವು ತಣ್ಣಗಿರ್ತೀವಿ.
ಅದ್ ಅಲ್ಲೇ ಆ ದೇವಸ್ಥಾನ ಒಳಗೆ ಹೋಗತ್ತ ಕಾಯ್ಕೊಂಡು ಆಮೇಲೆ ಬಿಚ್ಚಾಕದಪ್ಪ.
ಇನ್ನು ಅಲ್ಲಿ ಚನ್ನಮಠದೊಳಗೆ ಅವ್ರ ಕಣವ್ರ, ಇವ್ರು ಕರ್ಕ ಬಂದಿದ್ರ ನಾವು ನಮಗ್ ಹೊಡ್ಕೋಬೇಕು ನಾವು.
ವಿನಯ್ ಹೆಂಗಿರುತ್ತಾನ?
ಸರಿ ಕಣವ.
ಕದ್ರಿ ಶ್ರೀ ಕ್ಷೇತ್ರ ಕದ್ರಿಗೆ ಎಂಟ್ರಿ ಆಗಿದ್ದೀವಿ. ಸಖತ್ತು ಬಿಸಿಲು, ಪಾರ್ಕಿಂಗ್ ಬೇರೆ ಸಿಗ್ಲಿಲ್ಲ. ಹೆಂಗೋ ಪಾರ್ಕ್ ಮಾಡಿ ದೇವಸ್ಥಾನಕ್ಕೆ ಎಂಟ್ರಿ ಆಗಿದ್ದೀವಿ. Full rush. ಪಾಪ ಅವ್ರಿಗೆ ಕನ್ನಡಕ ಹಾಕ್ಸ್ಬಿಟ್ಟು ಹೆಂಗ್ ಮಾಡ್ತಾ ಇದ್ರು.
ಕಾಣಿಸ್ತಾ ಇಲ್ವಂತ ಕಾಲು.
ಕಾಲ್ ಕಾಲ್.
ಕನ್ನಡಕ ಹಾಕಿದ್ಕೆ.
ಕನ್ನಡಕ ತೆಗಿಯೋದು, ಕಾಲು ನೋಡೋದು, ತೊಳ್ಕೊಳ್ಳೋದು, ಕನ್ನಡಕ ತೆಗಿಯೋದು, ಕಾಲು ನೋಡೋದು, ತೊಳ್ಕೊಳ್ಳೋದು.
ಏ ಮಗ.
ಸಿಕ್ಕಾಪಟ್ಟೆ ರಶ್ ಇದೆ. ಗರುಡಗಮನ ವೃಷಭವನ ಇಲ್ಲೇ ಕಣ ಶೂಟಿಂಗ್ ಮಾಡಿರೋದು.
ಹಾ ಹೌದು.
ಎಲ್ಲ ಕೂತಿರ್ತಾನೆ ಅವನು.
ತೀರ್ಥಕೆರೆ ಹತ್ರ ಇರ್ಬೇಕು, ಬಾ ಮೇಲೆ ಹೋಗ್ಬರವ.
ರಾಜ್ ಬಿ ಶೆಟ್ಟಿ ಇಲ್ಲೆಲ್ಲ ಕೂತಿರ್ತಾನೆ. ಇಲ್ಲ ನಾಲ್ಕು ದಿನ ಆಯ್ತಲ್ಲ ಸ್ನಾನ ಮಾಡ್ಕೋತಾಗ. ಸ್ನಾನ ಮಾಡ್ಕೊಳ್ಳೋ ದೇವಸ್ಥಾನಕ್ಕೆ ಬಂದು ಇವತ್ತರ ಹೊತ್ತಿಗೆ. ನೆಗಿ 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 ನೆಗಿ. ಸ್ನಾನ ಮಾಡಲ್ವಾ?
ಮಾಡನಲ್ಲ.
ಅಷ್ಟೇ.
ಅಷ್ಟೇ, ನಾವು ಅಷ್ಟೇ ಕಣ ಸ್ನಾನ ಮಾಡೋದು.
ವರ್ಷ ವರ್ಷಕ್ಕೊಂದ್ಸತಿ ಯುಗಾದಿ ಹಬ್ಬಕ್ಕೆ ಸ್ನಾನ ಪಾನ ಎಲ್ಲ ಮೈಗೆ ಮನ್ಸುಗಲ್ಲ ಅಂತ ನಮ್ಮ ಪೂಜಾರಿ ಹೇಳ.
ಹಾ.
ಯುಗಾದಿ ಹಬ್ಬಕ್ಕೆ ವರ್ಷಕ್ಕೆ ಒಂದ್ಸತಿ ಸ್ನಾನ ಮಾಡ್ಕೋತೀವಿ ನಾವು ಅಂತ. ಹ್ಮ್
ನೀ ಅಲ್ಲಿ ರಿಷಬ್ ಶೆಟ್ಟಿ ನಿಂತಿರ್ತಾನ, ಅಲ್ಲಿ ನಿಲ್ಲು.
ಹಾ ರಾಜ್ ಬಿ ಶೆಟ್ಟಿ ಕೂತಿರ್ತಾನೆ.
ನಾ ಅಲ್ಲಿ ರಾಜ್ ಶೆಟ್ಟಿ ಇರ್ತಾರೆ, ಇಲ್ಲಿ ನಿಂತಿರ್ತೀನಿ. ಹೋಗು ಹೋಗು ಹೋಗು.
ಹೆಂಗಂತ ಹೇಳಿ ರಾಜ್ ರಾಜ್ ಬಿ ಶೆಟ್ಟಿ ನೋಡಿದಾಗ?
ಏನದು? ಹಾ,
ಬಸ್ಸು ನೀನು ರಿಷಬ್ ಶೆಟ್ಟಿ ಆಗಿ ಹೇಳ್ತೀನಿ.
ಬೇಗ ಬೇಗ.
ಬೇಗ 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 ಅವತಾರ ತಗೋ. ಹ್ಞೂ ಕಣ, ಅಲ್ಲೇ ಅಲ್ಲ ಇದೇ ಸ್ಪಾಟ್ ತಾನೆ.
ಮಗ ಅದೇ ವೇಟ್ ಮಗ ಮಗ.
ಹಲೋ, ಒಳ್ಳೆ ಬುದ್ಧಿ ಒಳ್ಳೆ ಬುದ್ಧಿ ಬರಲಿ ಅಂತ ತೀರ್ಥ ಕುಡಿ.
ಹ್ಮ್ ಹೇಳಪ್ಪ. ನಿನಗೆ ಒಳ್ಳೆ ಬುದ್ಧಿ ಅಂತ ಬರ್ಲಿ ಅಂತ ಹೊಡ್ಕೊಂತೀನಿ ಬೇಕಾರೆ.
ಆಯ್ತು, ನನಗೆ ಒಳ್ಳೆ ಬುದ್ಧಿ ಬರಲಿ ಅಂತಾನೆ ತೀರ್ಥ ಕುಡಿಯಪ್ಪ. ಆಯ್ತು, ನಿನಗೆ ಬೇಡ, ನಾನು ನನಗೆ ಬರಲಿ ಅಂತಾನೆ ಕುಡಿ.
ನನಗೆ ಬೇಡ, ನಾನು ಅಲ್ಲೇ ಒಳ್ಳೆ ನೀರಿನ, ಭಯಂಕರ ಒಳ್ಳೆ ನೀರಿನ ನಾನು ಅಲ್ಲಿ.
ಆಯ್ತು. ಇಲ್ಲೊಂದು ಸೀತಾಬಾವಿ ಮತ್ತೆ ಏನು ಪಾಂಡವ ಪಾಂಡವ ಗುಹೆ ಕಣಲ್ಲಿ.
ಪಾಂಡವ ಕೆರೆ, ಸೀತಾ ಪಾಂಡವ ಕೆರೆ. ಹಾಂ, ಕೇವು ಕರೆಕ್ಟ್.
ಪಾಂಡವ ಕೇವ್ ಮತ್ತೆ ಸೀತಾಬಾವಿ ಅಂತಿದೆ, ಅಲ್ಲಿ ನೋಡಕ್ ಹೋಗ್ತಾ ಇದೀವಿ.
ಅಲ್ಲಿ ನೋಡಕ್ ಹೋಗ್ತಾ ಇದೀವಿ. ಅಲ್ಲಿಗಿಂತ ಹೆಚ್ಚಾಗಿ
ಅದೆಲ್ಲ ಹೇಳಲ್ಲ, ಅದೆಲ್ಲ ಹಾಕಲ್ಲ.
ಮಂಗಳೂರು ಸೂಪರ್
ನೀನ್ ಏನ್ ಏನ್ ದೇವ್ರ ನೋಡಕ್ ಬಂದಿದ್ದೆ, ದೇವ್ರ ನೋಡಲ್ಲ.
ನೋಡ್ತಲ್ಲ ಹೇಳಿದ್ರು, ಕಣ್ಣೇನು ಮುಚ್ಕೊಳಕ್ಕಾಗುತ್ತೆ ನಾವು.
ಓ, ಅದ್ನ ಹೇಳಕ್ ಬಂದಿದ್ನಾ ನಾನೇನ್?
ಪಾಂಡವ ಕೇವ್ ಅಂತಿದೆ ಅಂತ ಅಲ್ಲ.
ದರ್ಶನ ಚೆನ್ನಾಗಾಯ್ತದ್ದು.
ಹ್ಞೂ
ಏಯ್, ನೀವೆಲ್ಲಾ ಮನುಷ್ಯರ
ಥೂ ನಿಮ್ಮ
ಭಾಷೆ ಬೇಕು
ಅನಾಚಾರ
ಏನೇನ್
ಅಡ್ಡ
ಅನಾಚಾರಗಳು ಮಾಡಕ್ ಬರ್ತಿರಲ್ಲ ಇಲ್ಲಿಗೆ.
ಮಾತಾಡ್ತೀರೋ, ಎಲ್ಲಿಗೆ ಬಂದು ಏನ್ ಮಾತಾಡ್ಬೇಕು ಅಂತ ಒಂದು ಕಾಮನ್ ಸೆನ್ಸ್ ಇಲ್ವಲ್ಲ ನಿಮ್ಗೆ.
ಅನಾ ಅನಾಚಾರ ಮಾಡಕ್ ಬಂದಾರಲ್ಲ ಹೇಳಿ ಇಲ್ಲಿ ತನಕ.
ಹಾ
ಥು.
ಸ್ಪೆಷಲ್ ಅಂತ ಇಲ್ಲ ಬಾರ.
ಅಲ್ಲ, ಹೊರಗಡೆಯಿಂದ ನೋಡ್ಬೋದಂತಲ್ಲ.
ಬನ್ನಿ ಹೋಗ್ರವ, ಹೊರಗಡೆಯಿಂದ ನೋಡ್ಕೊಂಬಂದ್ರೆ ಸಾಕು.
ಪಾಂಡವ ಕೇವು ಒಳಗಡೆಯಿಂದ ಅಥು ಕ್ಲೋಸ್ ಆಗಿದೆ ಅಂತೆ, ಹೊರಗಡೆಯಿಂದ ಮಾತ್ರ ನೋಡ್ಬೇಕು.
ಹೊರಗಡೆಯಿಂದ ನೋಡ್ಬೇಕು.
ಸಿಕ್ಸ್ ಫಿಫ್ಟಿ ಮೀಟರ್ಸ್ ಇದೆ ಇಲ್ಲಿಂದ.
ಏ ಆದ್ರೂ ಜನ ಇರ್ತಾರೆ ನಡಿ, ಜನ ಇರೋದ್ರಿಂದ ಬರ್ತೀನಿ. ಅಲ್ಲಿ ಜನ ಇರ್ತಾರಲ್ಲ, ಎಲ್ಲರೂ ಇರ್ತಾರೆ, ಅದಕ್ಕೆ ಬರ್ತೀನಿ.
ಓಹೋ ಹೋ, ಜನ ಅಲ್ಲ, ನಡಿ ಸುಮ್ನೆ.
ಏನಲ್ಲ, ಪಾಂಡವ ಕೇವ್ ಕ್ಲೋಸ್ ಆಗಿದೆ ಅಂತೆ,
ಜನ ಇರ್ತಾರೆ.
ಅಲ್ಲ, ಅಲ್ಲಿಂದ ಇಲ್ಲಿಗೆ ಅನಾಚಾರ ಮಾಡಕ್ ಬಂದಿದ್ದೀರಲ್ಲ ಹೇಳಿ.
ಹೊರಗಡೆಯಿಂದ ನೋಡಬೇಕು. ಸೊ ಅಲ್ಲ, ಇನ್ನೊಂದೇನೋ ಸೀತಾ
ಏನ್ ಅನಕಾರ ಇದೆ?
ಸೀತಾಬಾವಿ.
ಸೀತಾಬಾವಿ ಇದು ಒಂದಿದೆ, ಪಾಂಡವ ಕೇವ್ ಅಂತ ಒಂದಿದೆ. ಸುಸ್ತು ಭಾಸ್ಕರಂಗಂತ ತಗೋ, ಫುಲ್ ಸುಸ್ತದವನು ಯಾಕಾರ ಬಂದು ಹೇಳ್ಸುತ್ತೆ. ಶ್ರೀ ಪರಶುರಾಮ ಮಹಾದ್ವಾರ.
ಇದ್ರೊಳಗೈತೆ ಮಗ ಕೇವು ನಿಜವಾಗ್ಲು.
ಅಲ್ಲೇ ಇರ್ಲಿ ಬಿಡು, ಕಷ್ಟಪಟ್ಟು ಬರ್ತಾವ್ರೆ, ನೀನ್ ಬೇಜಾರ್ ಮಾಡ್ಕೊತೀಯ ಅಂತ.
ಹಾಂ ಹಾಂ ಏನಿಲ್ಲ, ವಿಡಿಯೋ ವಿಡಿಯೋ ಮಾಡ್ಕೊಬತ್ತೀವನ್ ವಿಡಿಯೋ ಮಾಡ್ಕೊಬತ್ತೀವನ್.
ಅದಕ್ಕೆ ಅಲ್ಲೇ ಇರಿ, ಏನು ಇಲ್ಲ, ನಾವು ನೋಡ್ ನೋಡ್ಕೊಂಡ್ ಬರ್ತೀವಿ. ಹಾ ಅಷ್ಟೇ, ಅಲ್ಲೇ ಉಳ್ಕೊಂಡ್ರು.
ಭಾಸ್ಕರ ಅಂತೂ ಹುಟ್ಟು ಪಸಗ್ಲ, ಒಂಚೂರು ಹೊತ್ತಾಗಲ್ಲ, ಅಲ್ಲೇ ಉಸಿರು ಹೋಯ್ತಾವನೆ. ಅಯ್ಯೋ ಏನೋ ಚೆನ್ನಾಗೈತೆ ಕಣ ಇಲ್ಲೆಲ್ಲ. ಇದು ಯಾವ ದೇವಸ್ಥಾನ ಈ ಥರ ಇದೆ? ಜೈನ ಬಸದಿಗಳ ಥರ ಇದೆ, ಫುಲ್ ವೈಟ್ ಮಾರ್ಬಲ್. ಜೀವ ಸಮಾಧಿ ಅಂತ ಇದು.
ಹ್ಮ್ ಜೀವ ಸಮಾಧಿ ಅದ್ರ ಮೇಲೆ ಕಟ್ಟಿರೋದು.
ಫುಲ್ಲೆಲ್ಲ ವೈಟ್ ಮಾರ್ಬಲಲ್ಲೇ ಮಾಡೋರಲ್ಲ ಗುರು,
ಹ್ಮ್ ಎಲ್ಲ ಇದೆ
ಶಿವನ ವಿಗ್ರಹ ನೋಡಿ ಎಷ್ಟು ಪಳಪಳ ಅಂತ ಹೊಳಿತೈತೆ. ಯಪ್ಪ ಸರಿಯಾಗೈತೆ ಮಾತ್ರ ವಿಗ್ರಹ.
ಫುಲ್ ವೈಟ್ ಮಾರ್ಬಲ್ ಕಣ.
ಫುಲ್ಲು ಐತೆ ಅಲ್ಲೋ, ಅದು ಒಂಥರ ಟ್ರಾನ್ಸ್ಪರೆಂಟ್ ಥರ ಐತೆ ನೋಡು. ಹೌದಲ್ಲ ಗುರು,
ಇದು ಬೇರೆ, ಇದು ಬೇರೆ, ಇದು ಬೇರೆ, ಎರಡು ಸಬ್ ಸಪ್ರೇಟ್ ಲಿಂಗಗಳು.
ಅದು ಎಲ್ಲ ಒಳಗೆ ಮಾಡಿರೋದು.
ಮಾರ್ಬಲ್ಸ್ ಪ್ರತಿಯೊಂದು ಬೇರೆ ಬೇರೆ.
ಹೆಂಗೋಯ್ತು ಡಿಸೈನ್ಗಳು.
ಪ್ರತಿಯೊಂದು ಡಿಫ್ರೆಂಟ್ ಕಲ್ಲಿದಾವಲ್ಲ ಮಗ.
ಇಲ್ಲ ಆದರೂ ಕೆಳಗಡೆ ಜನ ಮೇಲೆ ಬರ್ತಾನೆ ಇಲ್ಲ ಅಲ್ವಾ? ಅಲ್ಲೇ ಕದ್ರಿ ಮಂಜುನಾಥ್ಗೆ ಹೋಗ್ಬಿಟ್ರು.
ಗೊತ್ತಿಲ್ಲ ಕಣ. ಉದ್ದ ಒಂದು ಕಲ್ಲು ಒಂದು ಸೇಮ್ ಅಲ್ಲ ಮಗ, ಎಲ್ಲ ಡಿಫ್ರೆಂಟ್.
ಓಪನ್ ಮಾಡ್ಬೋದಾ? ಓ ಇಲ್ಲ ಐತೆ ನೋಡಿ ಹೆಸರುಗಳು. ಆ ಸೈಡು ಲಿಂಗಗಳದು, ಈ ಸೈಡು ದೇವಿಗಳ ಮೂರ್ತಿ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಅದೇ ಥರ ಸುಮಾರಿದೆ. ಪಂಜುರ್ಲಿ ದೈವದ ಥರ ಐತೆ ಮಗ ಒಂಥರ ಅಲ್ವಾ?
ಹ್ಞೂ
ಪಂಜುರ್ಲಿ ದೈವದ ಥರ ಐತೆ ಒಂಥರ. ಇದೇ ಸೀತಾಭಾವಿ ಅನಿಸುತ್ತೆ. ಇಷ್ಟು ಆಳದಲ್ಲಿದೆ, ನೀರಿದೆ, ಎಲ್ಲೂ ಬೋರ್ಡ್ ಹಾಕಿಲ್ಲ. ಏನು ಮಗ?
ಅದೇ
ಫೈನಲಿ ಪಾಂಡವ ಗುಹೆ ಸಿಕ್ಕಿದೆ. ಬಟ್ ಏನೋ ಅಲ್ಲಿ ಸಿಕ್ಕಿದ್ದ ಅಣ್ಣವರು ಕ್ಲೋಸ್ ಆಗಿದೆ ಅಂತ ಹೇಳ್ತಾ ಇದ್ರು. ನೋಡ್ಬೇಕೇನು ಕ್ಲೋಸ್ ಆಗಿದೆ ಅಂತ. ಕ್ಲೋಸ್ ಆಗಿದೆ, ಓಪನ್ ಇದೆ ಅಂತ ನೋಡ್ಬೇಕು. ಆಯ್ತಾ?
ಕಾಣ್ತಿಲ್ಲ ಕಣ, ಏನು ಕಾಣಲ್ಲ,
ಹಾಂ,
ಕಾಣ್ತಿಲ್ಲ, ಇಲ್ಲಿ ಏನು ಕಾಣ್ತಿಲ್ಲ.
ಅದಕ್ಕೆ ಅಣ್ಣ ಕ್ಲೋಸ್ ಆಗಿದೆ ಅಂತ ಹೇಳಿದ್ದು ಅನ್ಸುತ್ತೆ.
ಎಷ್ಟು ಒಳಗ್ ಮತ್ತೊಂದು ಒಳಗೊಂದು ವಾರ ಬಾಗ್ಲೈತೆ ಮತ್ತೆ.
ಓ ಕ್ಲೋಸ್ ಕ್ಲೋಸ್ ಮಾಡೋರೆ ಕಣ.
ಇದು ನೋಡೋ ಮಗ, ಲೈಟ್ ಬಿಡು.
ಕಾಣ್ತದಲ್ಲ ಬೇಕಲ್ಲಿ.
ಐತ್ ಬಡಿತೇನ್ರಿ.
ಇದೇ ಪಾಂಡವ ಗುಹೆ. ಹೆಂಗಿತ್ತು ಮಗ ವರ್ಣನೆ ಮಾಡೋ ಒಂಚೂರು.
ಸಾಕಾಗಿತ್ತು ಮಾತ್ರ.
ಅಯ್ ಸಾಕಲ್ಲ, ಒಳಗಡೆ ಏನನ್ನಿತ್ತು ಅಂತ ಹೇಳು.
ಎಂಟ್ರಿ ಆದ ತಕ್ಷಣ ಇಲ್ಲಿ ಎರಡು ಬೆಡ್ಗಳಿದಾವೆ ಮಲ್ಕೊಳಕ್ಕೆ, ಬೆಡ್ ತರ.
ಹಾಂ ಹಾಂ
ಅದಾದ್ಮೇಲೆ ಒ- ಒಳಗಡೆ ಒಂದು ಬಾಗಿಲೈತೆ, ಒಳಗಡೆ ಒಂದು ದೊಡ್ಡ ಸಿಟ್ಟಿಂಗ್ ಹಾಲ್ ತರ ಐತೆ, ಅದ್ರೊಳಗೆ ಮತ್ತೆ ಇನ್ನೊಂದು ಬಾಗಿಲೈತೆ.
ಹ್ಞೂ ಅದ್ರೊಳ ಅದ್ರೊಳಗಡೆ ಇನ್ನೊಂದು ಭಾಗ ಇದೆ, ಓಪನ್ ಮಾಡಿ ತೋರಿಸಿದ್ರೆ ಚೆನ್ನಾಗಿರೋದು.
ಹ್ಮ್ ಅಷ್ಟೇ ಕಾಣ್ತಿರೋದು ಈಗ ನನ್ನ ಕಣ್ಣಿಗೆ, ಅಷ್ಟೇ ಕಾಣ್ತಿರೋದು.
ಇಷ್ಟೇ ಇಷ್ಟೇ ಪಾಂಡವ ಕೇವು. ಬಟ್ ಓಪನ್ ಮಾಡಿ ಒಳಗಡೆ ಬಿಟ್ಟಿದ್ರೆ ಚೆನ್ನಾಗಿರೋದು. ಓಪನ್ ಮಾಡಿ ಇಲ್ಲ, ಕ್ಲೋಸ್ ಮಾಡಿದರೆ ವ್ಯಾಂಡಲೈಸ್ ಮಾಡ್ಬಿಡ್ತಾರೆ ಅಂತ.
ನೋಡಿ ಎಷ್ಟು ಗಾಳಿ ಚೆನ್ನಾಗೈತೆ.
ಆನೆಸ್ಟಿ ಪ್ರೀತಿ ವಿಶ್ವಾಸದಿಂದ ಕೇಳ್ತಾ ಇದ್ದೀನಿ.
ಅಲ್ಲ ನೀನು ನೀನು ಅಂತ ಅಲ್ಲ ಭಾಸ್ಕರ್ ಬಯ್ಯ ಅಂತದ್ದು ಏನಂದೆ?
ಏನು ಅಂದೆ ನಾನು?
ಅಲ್ಲ ಸುಮ್ ಫೋಟೋ ತಗೊಡ್ತೀನಿ ಅಂದೆ.
ಪ್ರೀತಿ ಪ್ರೀತಿ ವಿಶ್ವಾಸದಿಂದ ಕೇಳಿದಂತೆ,
ಅವನೇ ನನ್ನ ಉರ್ಸವನೆ.
ಏನೋ
ಪ್ರೀತಿ ವಿಶ್ವಾಸದಿಂದ ಕೇಳಿದಂತೆ.
ಪ್ರೀತಿ ವಿಶ್ವಾಸದಿಂದ ಕರೆದು ಕೇಳ್ಬಿಟ್ಟು ಇವರಿಬ್ರು
ನಾನೇನ ಅಂದೆ?
ಏ ವಿನಯ್ ವಿನಯ್ ಏನಂದ್ರಲ್ಲ ಭಾಸ್ಕರ?
ನಗಾಡ್ತಾರೆ ಅಂತ.
ಪ್ರೀತಿ ಏ ನಡಿಯರ ನಡಿಯ ಮುಂದೆ.
ಭಾಸ್ಕರ್ ಇಲ್ಲ ಪಾಪ ಹುಡುಗ ಫೋಟೋ ತಕೊಡ್ತೀನಿ ಅಂತ ಅಷ್ಟು ಕ್ಲೀನಾಗಿ ಕೇಳಿದ್ರು ನಡೀದಲೆ
ನಾನು ಫೋಟೋನೇ ಕೇಳಿಲ್ಲ, ನಿನ್ ತಕೊಡ್ತೀನಿ ಬಾರ ಅಂತ ಬಂದ.
ನೀ ಕೇಳಿದೆ ಫೋಟೋನ?
ನಾನೇ ಕೇಳಿ.
ನೀ ಹೆಂಗೆ ನಿನ್ ನಿನ್ ತಕೊಡ್ತೀನಿ ಬಾರವ.
ನಾನ್ ತಕ್ಕಂಡು ಎಲ್ಲಿ?
ಸೊ ಈಗ ಕದ್ರಿ ಟೆಂಪಲ್ ಎಲ್ಲ ಮುಗಿಸಿ ಊಟ ಮಾಡಿದ್ವಿ. ಊಟ ಮಾಡಿ ಟೈಮ್ ಎರಡು ಗಂಟೆ ಆಗಿದೆ. ನೆಕ್ಸ್ಟ್ ಸ್ಟಾಪು ಎಲ್ಲಿಗೆ ಮಗ?
ಸ್ಟಾಪ್ ಏನಿಲ್ಲ, ಆದಿ ಸ್ಥಳ.
ಹಾಂ, ಆದಿಸ್ಥಳ. ಆದಿಸ್ಥಳ ಕೊರಗಜ್ಜ ಆದಿಸ್ಥಳಕ್ಕೆ ಹೋಗ್ತೀವಿ.
ಕೊರಗಜ್ಜ.
ಅದನ್ನ ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋವ. ಬಾಯ್.
ಬಾಯ್ ಬಾಯ್.